ಮಕ್ಕಳೇ, ಇವತ್ತು ನಾಲ್ಕನೇದು 8.2 ಎಕ್ಸಸೈಸ್ ನಂಬರ್ 8.2 8.2ನೇದರಲ್ಲಿ ನಾಲ್ಕನೇ ಲೆಕ್ಕ, ಮೂರನೇ ಲೆಕ್ಕ ಗಂಟೆ ಲಾಸ್ಟ್ ಕ್ಲಾಸಲ್ಲಿ ಆಗಿದೆ. ಇವತ್ತು ನಾಲ್ಕನೇ ಲೆಕ್ಕ ಮಾಡ್ತಾಯಿದ್ದೀವಿ. ABCD ಒಂದು ತ್ರಾಪಿಜ್ಯ. ತ್ರಾಪಿಜ್ಯ ಅಂತ ಹೇಳಿದ್ರೆ ಟ್ರಪೀಸಿಯಮ್ ಅಂತ ಅರ್ಥ. ಮಕ್ಕಳೇ, ಇಂಪಾರ್ಟೆಂಟ್ ಏನು ಗೊತ್ತಾ ಅಂತ ಹೇಳಿದ್ರೆ, ಕ್ವಶನ್ಸನ್ನು ಸ್ವಲ್ಪ ನಾನು ಎಲ್ಲ ಕ್ಲಾಸಲ್ಲೂ ಹೇಳ್ತೀನಿ, ಕ್ವಶನ್ಸನ್ನು ಅರ್ಥ ಮಾಡ್ಕೊಳ್ಳಿ. That is very very important. Okay, ABCD ಏನಂತ ಕೊಟ್ಟಿದ್ದಾರೆ ಅಲ್ಲಿ? ತ್ರಾಪಿಜ್ಯ. ನೋಡಿ ಇಲ್ಲಿ ಕಾಣ್ತಾ ಇದ್ದೀರಲ್ಲ, ABCD ಹೇಗಿದೆ, ಇದೊಂದು ತ್ರಾಪಿಜ್ಯ, ಟ್ರಪೀಸಿಯಂ. AB ಸಮಾನಾಂತರ DC. AB ನೋಡಿ ಇಲ್ಲಿ, ಇದು AB, ಇದು ಸಮಾನಾಂತರವಾಗಿದೆ DC ಅಲ್ವಾ, ಪ್ಯಾರಲಲ್ ಆಗಿದೆ, ಇದೆರಡು ಲೈನ್ ಆಪೋಸಿಟ್ ಆಗಿದೆ, ಪ್ಯಾರಲಲ್ ಅಂತ. ಕರ್ಣ BD Karna, BD ಅಂದರೆ B ಇಂದ ಡಿಗೆ ಕರ್ಣ ಹೇಳ್ತೀನಿ, ಕರ್ಣ ಅಂದರೆ ಡಯಾಗ್ನಲ್ ಅಂತ, BD diagonal. ಅರ್ಥ ಆಯ್ತಲ್ಲ ಮಕ್ಕಳೇ? ADಯ ಮಧ್ಯಬಿಂದು E ಆಗಿದೆ. AD ಎಲ್ಲಿದೆ? ಇದಿದೆ AD, AD ಇದರ ಮಧ್ಯಬಿಂದು, ಮಧ್ಯಬಿಂದು ಅಂದರೆ ಮಿಡ್ ಪಾಯಿಂಟ್ E ಆಗಿದೆ. ADಯ ಮಧ್ಯಬಿಂದು ಏನಾಗಿದೆ? E ಆಗಿದೆ. ಇಯ ಮೂಲಕ ABಗೆ, ಅಂದರೆ ಇಯ ಮೂಲಕ ಈ AB ಲೈನಿಗೆ, AB line ಇದು, ಈ ಇದ್ರ ಮೂಲಕ ಅಂದರೆ ಈ ಪಾಯಿಂಟಿಂದ ಏನಾಗಿದೆ, a line drawn parallel to ಈ ಒಂದು ಲೈನನ್ನು ಎಳೆದಿದ್ದೀನಿ, ಒಂದು ಬಾಹುವನ್ನು, ಒಂದು ರೇಖೆಯನ್ನು ಎಳೆದಿದ್ದೀನಿ. ಹೇಗಿದೆ? ABಗೆ ಸಮಾನಾಂತರವಾಗಿದೆ. ಅರ್ಥ ಆಯ್ತಲ್ವಾ? ಏನಂತ ಹೇಳಿದರೆ ಒಂದು ತ್ರಿಭುಜ AB, ಇದೊಂದು ತ್ರಾಪಿಜ್ಯ ಅಥವಾ ಟ್ರೆಪೀಸಿಯಮ್ ಅಂತ ಹೇಳ್ತೀವಿ. ಇಲ್ಲಿ ಏನಾಗಿದೆ, ಇದು DC ಮತ್ತು AB ಏನಾಗಿದೆ, ಸಮಾನಾಂತರವಾಗಿದೆ, ಪ್ಯಾರಲಲ್ ಆಗಿದೆ. ಇಲ್ಲಿ ಇದ್ರದ್ದು ಎರಡರದ್ದು ಮಧ್ಯಬಿಂದು ಮಿಡ್ ಪಾಯಿಂಟ್ ಯಾವುದು? ಇ ಆಗಿದೆ. ಇದ್ರ ಮೂಲಕ ಒಂದು ಲೈನ್ ಹೀಗೆ ಹೋಗಿದೆ. ಈಗ ನಾವು ಪ್ರೂವ್ ಮಾಡಬೇಕಾಗಿರೋದು, ಅವ್ರು ಕೊಟ್ಟಿರೋದು EF ಏನಾಗಿದೆ, ಪ್ಯಾರಲಲ್ ಟು, ಸಮಾನಾಂತರವಾಗಿದೆ ABCಗೆ, ಅದು ಕೊಟ್ಟಿರುವಂಥದ್ದು. ಮತ್ತು ನಾವು ಪ್ರೂವ್ ಮಾಡಬೇಕಾಗಿರೋದು ಈ ಎಫ್ ಇದೆ ಅಲ್ವಾ, ಎಫ್ ಈ DCದು, BCದು, ಈ BC line ಇದು ಕಾಣ್ತಾ ಇದೆಯಲ್ಲ, ಬಿ ಇಂದ ಸಿಗೆ ಒಂದು ಲೈನ್ ಇದೆಯಲ್ಲ, ಈ ಲೈನ್ದು ಮಧ್ಯಬಿಂದು ಅಂತ, ಅಂದರೆ ಮಿಡ್ ಪಾಯಿಂಟ್ ಅಂತ ಪ್ರೂವ್ ಮಾಡಿ ಅಂತ ಕೇಳಿದ್ದಾರೆ. ಈಗ ಏನು ಕೊಟ್ಟಿದ್ದಾರೆ ಅದನ್ನು ನೀವು ಸ್ವಲ್ಪ ಬರ್ಕೊಳ್ಳಿ ಮಕ್ಕಳೇ, ಆಗ ನಿಮಗೆ ಈಸಿಯಾಗಿ ಏನು ಮಾಡಬೇಕು ಅಂತಿರೋದು ಗೊತ್ತಾಗುತ್ತೆ. ಯಾಕೆಂತೇಳಿದ್ರೆ ಮೇನ್ ಇಂಪಾರ್ಟೆಂಟ್ ಜಾಮೆಟ್ರಿ ತುಂಬ ಈಸಿ, ಎಲ್ರಿಗೂ ಗೊತ್ತಿದೆ, ನಿಮಗೆಲ್ರಿಗೂ ಈಸಿ ಇರುತ್ತೆ. ಆದರೆ ನಾವು ಏನನ್ನು ಕೊಟ್ಟಿದ್ದಾರೆ ಅದನ್ನು ತೊಗೊಂಡ್ರೆ ಅದರಿಂದನೇ ಸ್ಟಾರ್ಟ್ ಮಾಡಬೇಕು, ಕೊಟ್ಟಿರೋದ್ರಿಂದಲೇ ಏನು ಕಂಡುಹಿಡಿಬೇಕು ಅಂತಿರೋದನ್ನು ಸ್ಟಾರ್ಟ್ ಮಾಡಬೇಕು. ಓಕೆ, ಆಗ ಏನು ಕೊಟ್ಟಿದ್ದಾರೆ, ABCD ಒಂದು ತ್ರಾಪಿಜ್ಯ ಅಂತ ಕೊಟ್ಟಿದ್ದಾರೆ. ಅದನ್ನು ನೀವು ಬರ್ಕೊಳ್ಳಿ, ಒಂದು ಟ್ರೆಪೀಸಿಯಮ್ ಅಂತ ಬರ್ಕೊಳ್ಳಿ. ನಾನು ಒಂದು ತ್ರಾಪಿಜ್ಯ ಅಂತ ಬರಿತೀನಿ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ, AB ಸಮಾನಾಂತರ DC. ನೋಡಿ, AB parallel DC ಅಂತ ಕೊಟ್ಟಿದ್ದಾರೆ, ಅದನ್ನು ಹಾಗೆ ಬರಿತೀನಿ, AB ಸಮಾನಾಂತರ DC ಅಲ್ವಾ. BDಯನ್ನು ಏನಂತ ಕೊಟ್ಟಿದ್ದಾರೆ, ಕರ್ಣ ಅಂತ ಕೊಟ್ಟಿದ್ದಾರೆ, ಬರ್ಕೊಳ್ಳಿ. BD ಏನಾಗಿದೆ, ಕರ್ಣ ಆಗಿದೆ.
ಇಲ್ಲಿ ಯಾವುದು ಮಧ್ಯಬಿಂದು, ಯಾವ ಲೈನ್ದು? ADಯ ಮಧ್ಯಬಿಂದು ಡಿ. ಇಲ್ಲೂ ಕೇಳ್ದಂಗಿದೆ, ಈ ಮಧ್ಯಬಿಂದು ಅಂತ ಬಂದ ತಕ್ಷಣ ಮಧ್ಯಬಿಂದು ಪ್ರಮೇಯ ಎಲ್ಲೋ ಬರ್ತದೆ ಅಂತಿರೋದು ಬರಬೇಕು ನಿಮಗೆ, ಆಯಿತಾ? ಮಧ್ಯಬಿಂದು ಅಂತ ಕೊಟ್ಟಿದ್ದಾರೆ. ಓಕೆ, ಈಗ ಯಾವುದು ADಯ ಮಧ್ಯಬಿಂದು ಯಾವುದು? ಮತ್ತು ಇಯ ಮೂಲಕ ABಗೆ, ಅದ್ರ ಜೊತೆಗೆ ಇದು ಬೇರೆ ಕೊಟ್ಬಿಟ್ಟಿದ್ದಾರೆ. ಇಯ ಮೂಲಕ ಈ ABಗೆ ಸಮಾನಾಂತರವಾಗಿ ಪ್ಯಾರ್ಲಲ್ ಆಗಿ ಈ ಲೈನನ್ನು ಎಳೆದ್ಬಿಟ್ಟಿದ್ದೀನಿ. ಆಗ ಅವ್ರು ಕೊಟ್ಬಿಟ್ಟಿದ್ದಾರೆ, ಏನಂತ ಕೊಟ್ಟಿದ್ದಾರೆ? EF, ಆಯಿತಾ? EF. ಆದರೆ ಅವರು ಹೀಗೆ ಡೈರೆಕ್ಟ್ ಕೊಟ್ಟಿಲ್ಲ ನಿಮ್ಗೆ, ಏನಂತ? EF parallel to BC ಅಂತ, AB ಅಂತ ಕೊಟ್ಟಿಲ್ಲ ಅಲ್ವಾ ಮಕ್ಕಳೇ? EF ಸಮಾನಾಂತರವಾಗಿದೆ ABಗೆ ಅಂತ ಅವ್ರು ಕೊಟ್ಟಿಲ್ಲ, ಹೀಗೆ ಡೈರೆಕ್ಟ್ ಕೊಟ್ಟಿಲ್ಲ. ಬಟ್ ಇಂಡೈರೆಕ್ಟ್ಲಿ ಅವ್ರು ಬರ್ದಿದ್ದಾರೆ, ನೀವು ಅದನ್ನು ಓದ್ಕೊಳ್ಬೇಕು. ಇದನ್ನು ನೀವು ಮಾಡೋದಿಲ್ಲ. ಮೇಯ್ನ್ ಪ್ರಾಬ್ಲಮ್ ಆಗೋದೇ ಅಲ್ಲಿ. ಇಲ್ಲಿ ನೋಡಿ, ಪ್ಯಾರ್ಲಲ್ ಟು AB ಏನಂತ ಕೊಟ್ಟಿದ್ದಾರೆ ಇಲ್ಲಿ? ಸಮಾನಾಂತರವಾಗಿ ಇಯ ಮೂಲಕ ABಗೆ ಸಮಾನಾಂತರವಾಗಿ, ಸಮಾನಾಂತರ ಸಿಂಬಲ್ ಇದ್ರೇ ನೋಡೋದು ಕಷ್ಟ ಮೇಡಮ್. ನಾವು ಮತ್ತೆ ಸಮಾನಾಂತರವಾಗಿ ಅಂತ ಬಂದಿದ್ರೆ ನಾವು ಅದನ್ನು ಅರ್ಜೆಂಟ್, ಓದೋಕ್ಕೆ ಅರ್ಜೆಂಟು, ಸ್ವಲ್ಪ ಓದಿ ಪ್ರಶ್ನೆಯನ್ನು. ಆಗ ಇಯ ಮೂಲಕ ಸಮಾನಾಂತರವಾಗಿ ಅದನ್ನು ಈಗ ನಾನೇನು ಮಾಡ್ತೀನಿ, ಈ ರೀತಿ ಗಣಿತೀಯವಾಗಿ EF ಸಮಾನಾಂತರ AB ಅಂತ ಬರಿತೀನಿ ಅಂತ ಕೊಟ್ಟಿದ್ದಾರೆ, ಸಮಾನಾಂತರ ಅಂತ ಕೊಟ್ಟಿದ್ದಾರೆ. ಇಷ್ಟು 2-3 ಲೆಕ್ಕ ಮಾಡಿದ್ದೀವಿ. ಆಗ ನಿಮಗೆ ಫಸ್ಟ್ ಫ್ಲ್ಯಾಶ್ ಆಗಬೇಕಾಗಿದ್ದು ಯಾವುದು ಸಮಾನಾಂತರ? ಇದು ಮಧ್ಯಬಿಂದು ನಿಯಮ, EF parallel to AB ಅಂತ ಸಮಾನಾಂತರ ಅಂತ ನಿಮಗೆ ಗೊತ್ತಾಗಬೇಕು. ಆದರೆ ಇಲ್ಲೊಂದು ಪಾಯಿಂಟ್ ಬರಬೇಕಿತ್ತು, ಅವ್ರೇನೋ ಮರ್ತು ಬಿಟ್ಟು ಕೊಟ್ಟಿಲ್ಲ ಅಲ್ವಾ? ಹಾಗೆ ಯೋಚನೆ ಮಾಡಬೇಕು. ಆಗ ನಾವೇ ಒಂದು ಪಾಯಿಂಟ್ ಕೊಟ್ಕೊಳ್ಳೋಣ. ಏನಂತ ಕೊಡೋಣ? ಪಾಯಿಂಟನ್ನು ನಾವು ಒಂದು G ಅಂತ ಕೊಟ್ಕೊಳ್ಳೋಣ. ಈ F ಗಂಟ ಆಗಿಬಿಟ್ಟಿದೆ, ನಾವು ಅದಕ್ಕೆ ಈ ಪಾಯಿಂಟನ್ನು ಏನಾಗಿರಲಿ, G ಆಗಿರಲಿ ಅಂತ ಕೊಡೋಣ. ಇದು ಕೊಟ್ಟಿರುವಂಥದ್ದು ಮಕ್ಕಳೇ, ಇಲ್ಲಿಂದ ಇಲ್ಲಿ ತನಕ ಏನು ಕೊಟ್ಟಿದ್ದಾರೆ ಅದನ್ನು ಹಿಂಗೆ ಬರ್ಕೊಂಡಿದ್ದೀರಾ. ಈಗ ನೀವೇನು ಅಂತ ಬರಿತೀರಾ? ಈ ತ್ರಿಭುಜವನ್ನು ತಗೊಳ್ತೀರಾ, ABD ತ್ರಿಭುಜ ಅಲ್ವಾ? ತ್ರಿಭುಜ ABDಯಲ್ಲಿ ಅಲ್ವಾ? ನೋಡಿ ನಾವೇನೆಲ್ಲ ತಗೊಳ್ತೀವಿ ಕೊಟ್ಟಿದ್ದರಿಂದ ಅಂತ ನಾವು ನೋಡಿ. AD ಯ ಮಧ್ಯಬಿಂದು E, ಅದನ್ನು ಬರಿತೀರ. ADಯ ಮಧ್ಯಬಿಂದು ನೋಡಿ ಎಷ್ಟು ಈಸಿ ಇದೆ ಅಂತ ಹೇಳೋದು ನೀವೇ ಸ್ವಲ್ಪ ಪ್ರಶ್ನೆಯಲ್ಲೇ ಇರೋದನ್ನು ಬರ್ಕೊಂಡ್ಬಿಟ್ರೆ ನಿಮಗೆ ತುಂಬ ಈಸಿ ಆಗುತ್ತೆ ಮಕ್ಕಳೇ. AD ಇಲ್ಲಿ ಬೇಕಾದರೆ ಸಾಧನೆ ಅಂತ ಬರ್ಕೊಳ್ಳಿ ಅಲ್ವಾ, ಸಾಧನೆ ಅಂತ ಹೇಳ್ಬಿಟ್ಟು ಬರ್ಕೊಳ್ಳಿ, ಅದೇ ಟು ಪ್ರೂಫ್ ಅಂತ ಬರ್ಕೊಳ್ಳಿ. ABDಯಲ್ಲಿ ADಯ ಮಧ್ಯಬಿಂದು ಮಿಡ್ ಪಾಯಿಂಟ್ ಯಾವುದು? ADದು E, ADಯ ಈ AD ಲೈನ್ದು ಮಿಡ್ ಪಾಯಿಂಟ್ ಅಥವಾ ಮಧ್ಯಬಿಂದು ಯಾವುದು? ಇ, ಅದನ್ನು ಬರ್ಕೊಳ್ಳಿ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? EF parallel to EF ಸಮಾನಾಂತರ, ಅದನ್ನು ಬರ್ಕೊಳ್ಳಿ. ಅದು ಅಕ್ಷರದಲ್ಲಿ ಕೊಟ್ಟಿದ್ದಾರೆ, ನೀವು ಇದನ್ನು ಗಣಿತೀಯವಾಗಿ ಮ್ಯಾಥಮೆಟಿಕಲಿ ಬರೀಬೇಕು. EF ಸಮಾನಾಂತರ AB ಅಲ್ವಾ? ಇಷ್ಟು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಏನಂತ. EF ಸಮಾನಾಂತರ ಅಂತ ಹೇಳಿದ್ರೆ ಈ ಮಧ್ಯಬಿಂದು ಅಂತ ಕೊಟ್ಬಿಟ್ರೆ ನಾವೇನು ಮಾಡ್ಕೋಬೋದು, ಇದು EG ಸಮಾನಾಂತರ ಯಾವುದಕ್ಕಾಗುತ್ತೆ? ABಗಾಗೋದ್ರಿಂದ ನಾವೇನಂತ ಎಸ್ಯೂಮ್ ಮಾಡ್ಬೋದು, G ಒಂದು ಮಧ್ಯಬಿಂದು ಅಂತ ಯೋಚನೆ ಮಾಡ್ಬೋದು. ಓಕೆ ಮಕ್ಕಳೇ, G ಏನಾಗ್ತದೆ? ಮಧ್ಯಬಿಂದು.
ಆಯಿತಾ? ಜಿ ಮಧ್ಯಬಿಂದು ಅಂತ ಆಗೋಯ್ತು. ನನಗೆ ಯಾವುದು ಮಧ್ಯಬಿಂದು ಅಂತ ಮಾಡಬೇಕಾಗಿರೋದು? ಎಫ್ ಮಧ್ಯಬಿಂದು ಅಂತ ಮಾಡಬೇಕಾಗಿರೋದು. ಆಗ ನಾವೇನು ಮಾಡಬೇಕು? ಇನ್ನೊಂದು ಟ್ರಯಾಂಗಲ್, ಇನ್ನೊಂದು ತ್ರಿಭುಜವನ್ನು ತಗೊಳ್ಳಿ. ಆಗ DC ಇದು ಕೊಟ್ಟಿರೋದು, ಆಯಿತಾ? ಇದು ಕೊಟ್ಟಿರೋದು EF ಸಮಾನಾಂತರ DC ಅಂತ ಫುಲ್ ಕೊಟ್ಟಿದ್ದಾರೆ. ಅರ್ಥ ಈ GEF ಇಲ್ಲಿ ಅರ್ಧ, ಇಲ್ಲಿಂದ ಇಲ್ಲಿ ತನಕ ಇರುವಂಥ GF ಏನಾಗಿದೆ? ಸಮಾನಾಂತರವಾಗಿದೆ DCಗೆ. ಈಗ ನಾವು ಸಾಧಿಸಿದೀವಿ ಏನು? ಜಿ ಮಧ್ಯಬಿಂದು ಅಂತ ಸಾಧಿಸಿದ್ದೀನಿ ಮೇಲೆ. ಜಿ ಮಧ್ಯಬಿಂದು ಅಂತ ಎಲ್ಲಿ ಸಾಧಿಸಿದ್ದೀನಿ? ಜಿ ಮಧ್ಯಬಿಂದು ಸಾಧಿಸಿದೆ ಅಲ್ವಾ? ಸಾಧಿಸಿದೆ. ಆದ್ದರಿಂದ ವಿಲೋಮ, ಮಧ್ಯಬಿಂದು ನಿಯಮದ ವಿಲೋಮದ ಪ್ರಕಾರ ಎಫ್ ಸಹ, ಎಫ್ ಒಂದು ಮಧ್ಯಬಿಂದು. ಯಾವುದ್ರದ್ದು ಮಾಡಿದ್ರಿ? ಎಫ್, ಇದನ್ನು ಎಫ್ ಅನ್ನು ಹೀಗೆ ಎಪಸ್ಟ್ರಫಿಯಲ್ಲಿ ಬರ್ಕೊಳ್ಳಿ. ಎಫ್ ಈ BCಯ, ಯಾವ BC ಅಂತ ಹೇಳಿದ್ರೆ ಈ ಲೈನು ಇದರ ಮಧ್ಯಬಿಂದು ಆಗಿದೆ, ಸಾಧಿಸಿದೆ. ಏನಿಲ್ಲ, ಫಸ್ಟ್ ಈ ತ್ರಿಭುಜ ತಗೊಳ್ಳೋದು, ಅರ್ಥ ಆಯ್ತಲ್ವಾ? ಫಸ್ಟ್ ತಗೊಳ್ಬೇಕಾದಂತಹ ತ್ರಿಭುಜ ಇದು. ಫಸ್ಟ್ ಈ ABD ತ್ರಿಭುಜನ ತಗೊಳ್ಳೋದು. ಇದೆಲ್ಲ ಕೊಟ್ಟಿದ್ದಾರೆ ನೀಟಾಗಿ ಬರ್ಕೊಳ್ಳಿ. ಇಲ್ಲಿ ಕೊಟ್ಟಿರೋದನ್ನೇ ಇಲ್ಲಿ ಬರ್ದೀನಿ. ಆಮೇಲೆ ಈ ತ್ರಿಭುಜನ ತಗೊಂಡು ಇಲ್ಲಿ ADಯ ಮಧ್ಯಬಿಂದು ಎಫ್ ಅಂತ ಬರೀರಿ. ಎಫ್ ಆಗಿರೋದ್ರಿಂದ ನಮ್ಗೆ ಗೊತ್ತು EF ಸಮಾನಾಂತರ AD ಅಂತ ಕೊಟ್ಟಿದ್ದೀರಿ, ಇಲ್ಲಿ ಬರ್ದಿದ್ದೀರಾ. ಸಮಾನಾಂತರ ಅಂತ ಬಂದರೆ ಮಧ್ಯಬಿಂದು ನಿಯಮ, ಇಲ್ಲಿ ಏನು ಬರ್ಕೊಳ್ಬೇಕು? ಮಧ್ಯಬಿಂದು ನಿಯಮದ ವಿಲೋಮದ ಪ್ರಕಾರ converse of mid point theorem ಅಂತ ಬರ್ಕೋಬೇಕು. ಇಲ್ಲಿ ಹೇಗೆ ಬರೆದ್ರಿ ಅಂತ ಹೇಳಿದ್ರೆ ಮಧ್ಯಬಿಂದು ನಿಯಮದ, ಮಧ್ಯಬಿಂದು ಪ್ರಮೇಯದ ವಿಲೋಮದ ಪ್ರಕಾರ, ಕಾನ್ವರ್ಸ್, ಓಕೆ, ವಿಲೋಮದ ಪ್ರಕಾರ ಸಮಾನಾಂತರವಾಗಿದ್ದರೆ ಜಿ ಸಹ ಎಫ್ ಫುಲ್ ಮಧ್ಯಬಿಂದು ಅಲ್ಲ, ಸಮಾನಾಂತರ ಯಾವುದಕ್ಕೆ ಎ ಬಿಗೆ ಅಂತ ಕೊಟ್ಟಿದ್ರೆ ಜಿ ಏನಾಗಿರುತ್ತೆ? ಮಧ್ಯಬಿಂದು ಆಗಿರ್ತದೆ. ಅದೇ ಥರ ಇದನ್ನು ಅಷ್ಟೇ, ಇದನ್ನು ಉಲ್ಟಾ ತಗೊಳ್ತೀವಿ, ಈ ಟ್ರಯಾಂಗಲ್ನ ಹೀಗೆ ತೊಗೊಳ್ತೀವಿ, BCD ಅಂತ ತೊಗೊಳ್ತೀವಿ. ಆಗ ಜಿ ಮಧ್ಯಬಿಂದು ಅಂತ ಇಲ್ಲಿ ಸಾಧಿಸ್ತೀನಿ, ಸಾಧಿಸಿ ಆಗಿದೆ. ಆದ್ದರಿಂದ ಇದು ಸಮಾನಾಂತರವಾಗಿದ್ದರೆ ಜಿ ಮಧ್ಯಬಿಂದು ಮೊದಲೇ ಸಾಧಿಸಿದ್ದೀನಿ, ಆದ್ದರಿಂದ ಎಫ್ ಸಹ ಮಧ್ಯಬಿಂದು ಆಗಿದೆ ಅಂತ, BCಯ ಮಧ್ಯಬಿಂದು ಆಗಿದೆ ಅಂತ ಸಾಧಿಸಿದ್ದೆ. ಈಗ ನೆಕ್ಸ್ಟ್ ಪ್ರಾಬ್ಲಮ್ ಹೇಳಿದ್ರೆ ABCD ಒಂದು ಸಮಾನಾಂತರ ಚತುರ್ಭುಜ ಅಂತ ಹೇಳಿದ್ರೆ ಪ್ಯಾರಲೋಗ್ರಾಮ್ ಅಂತ ಕೊಟ್ಟಿದ್ದಾರೆ ಅಲ್ವಾ? ABCDಯನ್ನು ಏನಂತ ಕೊಟ್ಟಿದ್ದಾರೆ? ಒಂದು ಪ್ಯಾರಲೋಗ್ರಾಮ್. ಆಗ ನಾನು ಬರಿತೀನಿ ABCD ಕೊಟ್ಟಿರೋದನ್ನ ಬರ್ಕೊಳ್ಳಿ. ABCD ಏನಂತ ಕೊಟ್ಟಿದ್ದಾರೆ? ಪ್ಯಾರಲೋಗ್ರಾಮ್ ಅಷ್ಟು ಮಾತ್ರ ಕೊಟ್ಟಿದ್ದಾರಾ? Is A parallelogram ಅಥವಾ ಸಮಾನಾಂತರ ಚತುರ್ಭುಜ. ಓಕೆ, ಸಮಾನಾಂತರ ಚತುರ್ಭುಜ, ABCDಯನ್ನು ಸಮಾನಾಂತರ ಚತುರ್ಭುಜ ಅಂತ ಹೇಳ್ತೀವಿ. ಆಮೇಲೆ AB ಮತ್ತು CD ಬಾಹುಗಳು ಅಂದರೆ ಈ ಇದ್ರದ್ದು ಮಿಡ್ ಪಾಯಿಂಟ್, ಇದು AB ಲೈನ್ದು ಮಿಡ್ ಪಾಯಿಂಟ್ ಮಧ್ಯಬಿಂದು ಇ, ಅರ್ಥ ಆಯ್ತಲ್ಲ ಮಕ್ಕಳು ಇದು. ಆಮೇಲೆ ಈ DC ಮಧ್ಯಬಿಂದು ಏನಾಗಿದೆ? ಎಫ್ ಆಗಿದೆ. ಮಧ್ಯಬಿಂದು ಅಂತ ಬಂದ ತಕ್ಷಣ ಏನು ಯೋಚನೆ ಬರಬೇಕು? ಮಧ್ಯಬಿಂದು ನಿಯಮ, ಮಿಡ್ ಪಾಯಿಂಟ್ ಥಿಯರಮ್ ಯೋಚನೆ ಬರಬೇಕು. ಈಗ AF ಮತ್ತು EC ಆಗಬೇಕು, ಇದ್ರ ಬದಲಿಗೆ BC ಇದ್ದಲ್ಲಿ ಏನಾಗಬೇಕು? EC ಆಗಬೇಕು. ಓಕೆ, EC ರೇಖಾಖಂಡಗಳು BD ಕರ್ಣವನ್ನು, ಈ ಕರ್ಣವನ್ನು, ಕರ್ಣ ಅಂದರೆ ಡಯಾಗ್ನಲ್, ಇದನ್ನು ಏನಂತ ಹೇಳ್ತೀವಿ? ಡಯಾಗ್ನಲ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಓಕೆ, ಈ ಮಧ್ಯ ಲೈನನ್ನು ಡಯಾಗ್ನಲ್ ಅಂತ ಹೇಳಿದ್ರೆ ಏನು? ಎರಡು ಈ ರೀತಿ ಸಮಾನಾಂತರ ಚತುರ್ಭುಜ ಇದ್ದರೆ ಕರ್ಣಗಳು ಅಂತಿದ್ರೆ ಇದೆರಡನ್ನು ಸೇರಿಸುವಂತಹ ರೇಖೆಗಳನ್ನು ಕರ್ಣಗಳು ಅಂತ ಹೇಳ್ತೀವಿ. ಈ ರೀತಿ ಸಹ ಕರ್ಣ ಬರ್ತದೆ. ಎಷ್ಟು ಕರ್ಣ ಇರ್ತದೆ? ನಾಲ್ಕು ಬಾಹುಗಳುಳ್ಳಂತಹ ಯಾವುದೇ ಆಕೃತಿಯಾಗಿರ್ಬೋದು, ಆ ಆಕೃತಿಗಳಿಗೆ ಕರ್ಣಗಳು ಎಷ್ಟಿರ್ತದೆ ಮಕ್ಕಳೇ? ನೋಡಿ, ಅಭಿಮುಖ ಬಾಹು ಒಂದು ಪಾಯಿಂಟನ್ನು, ಒಂದು ವರ್ಟೆಕ್ಸನ್ನು ಬಿಟ್ಟು ಇನ್ನೊಂದು ವರ್ಟೆಕ್ಸ್ನ ಸೇರಿಸೋದು, ಅರ್ಥ ಆಯ್ತಲ್ವ? ಈ ರೀತಿ ಬಂದರೆ ಇದನ್ನು ಏನಂತ ಹೇಳ್ತೀವಿ? ಅದನ್ನು ಕರ್ಣಗಳು ಅಂತ ಹೇಳ್ತೀವಿ. ಇಲ್ಲಿ ನಮಗೆ ಕರ್ಣ ಬಂದು ಇದು ಬರ್ತದೆ BDಯನ್ನು ಯಾವ ರೇಷಿಯೋಲ್ಲಿ ಇದು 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 ಎಲ್ಲವೂ ಮೂರೂ ಸಹ ಏನಾಗಿರ್ತದೆ ಅಂತ ಇರ್ತದೆ, ಅದನ್ನು ಮೂರು ಭಾಗವಾಗಿ ಈ ಲೈನನ್ನು ಮೂರು ಭಾಗವಾಗಿ ತ್ರಿಭಾಗಿಸುತ್ತದೆ ಅಂತ ಕೊಟ್ಟಿದ್ದಾರೆ. ತ್ರಿಭಾಗಿಸುತ್ತದೆ ಅಂದರೆ ಟ್ರೈಸೆಕ್ಟ್. ಹೇಗೆ ಬೈಸೆಕ್ಟ್ ಅಂತ ಹೇಳಿದ್ರೆ, ಬೈಸೆಕ್ಟ್ ಅಂದರೆ ಒಂದು ಲೈನನ್ನು ಎರಡು ತುಂಡು ಮಾಡೋದು, ಅದನ್ನು ಏನಂತ ಹೇಳ್ತೀವಿ? ದ್ವಿಭಾಗಿಸುತ್ತದೆ. ಒಂದು ಲೈನನ್ನು ಮೂರು ಭಾಗ ಮಾಡ್ತದೆ ಅಂತ ಹೇಳಿದ್ರೆ ಇದನ್ನು ಏನಂತ ಹೇಳ್ತೀವಿ? ತ್ರಿಭಾಗಿಸುತ್ತದೆ ಅಥವಾ ಟ್ರೈಸೆಕ್ಟ್ ಅಂತ ಪ್ರೂವ್ ಮಾಡಬೇಕಾಗ ಈ ಮಧ್ಯದ ಲೈನ್ ಇದೆಯಲ್ವಾ, ಈ ಲೈನನ್ನು ಈ ಎರಡು ಮಧ್ಯಬಿಂದುವಿನ ಬಂದಂತಹ ಮಧ್ಯಬಿಂದುವಿಂದ ಎಳೆದಿದ್ದೀರಲ್ಲ, ಯಾವುದು? AEF, ಅರ್ಥ ಆಯ್ತಲ್ವಾ? AF ರೇಖೆ ಮತ್ತು AF ಮತ್ತು EC ರೇಖೆಗಳನ್ನ ಇದ್ರ ಮೂಲಕ ಹಾದು ಹೋಗಿದೆಯಲ್ಲ, ಆಗ ಈ ಬಿಂದು ಈ ಬಿಂದು, ಆಗ ಇಲ್ಲಿ ಮೂರು ಟ್ರೈಸೆಕ್ಟ್, ಇಲ್ಲೊಂದು ಭಾಗ, ಇಲ್ಲೊಂದು ಭಾಗ, ಇಲ್ಲೊಂದು ಭಾಗ, ಮೂರು ಭಾಗ ಆಗ್ತದೆ ಅಂತ ನಾವು ಏನು ಮಾಡಬೇಕು? ಪ್ರೂವ್ ಮಾಡಬೇಕು. ABCD ಒಂದು ಚತುರ್ಭುಜ, ABCD ಒಂದು ಪ್ಯಾರಲೋಗ್ರಾಮ್ ಅಂತ ಹೇಳಿದ ತಕ್ಷಣ ನಿಮ್ಗೆ ಏನು ಗೊತ್ತಿದೆ ABCD ಬಗ್ಗೆ? ABCD ಬಗ್ಗೆ ನಿಮಗೆ ಗೊತ್ತಿರುವಂಥದ್ದು, ಒಂದು ಸಮಾನಾಂತರ ಚತುರ್ಭುಜ ಆಗಬೇಕಾದ್ರೆ AB ಏನಾಗಿರ್ತದೆ? AB ಸಮಾನಾಂತರ DC ಅಲ್ವಾ? ಅಭಿಮುಖ ಬಾಹುಗಳು ಸಮ, opposite sides are parallel and opposite sides are equal. ಅಭಿಮುಖ ಬಾಹುಗಳು ಸಮಾನಾಂತರವಾಗಿರ್ತದೆ ಮತ್ತು ಅಭಿಮುಖ ಬಾಹುಗಳು ಏನಾಗಿರ್ತದೆ? ಸಮ ಆಗಿರ್ತದೆ. ಇದು ಸಮಾನಾಂತರ ಚತುರ್ಭುಜ ಲಕ್ಷಣಗಳಲ್ಲಿ ಮೊದಲನೇದು, ಅರ್ಥ ಆಯ್ತಲ್ವಾ? Opposite sides are parallel and equal ಅಂತ ಹೇಳೋದು ಸಮಾನಾಂತರ ಚತುರ್ಭುಜದ ಲಕ್ಷಣ. ಆಗ ಇದೆರಡು ಈ ಸಮಾನಾಂತರ ಅಂತ ಮಾಡಾಯಿತು. ನಾನು ಇದನ್ನು ಸಣ್ಣದಾಗಿ ಹಾಫ್ ಆಫ್ AB ಅಂದರೆ ABಯನ್ನು ಅರ್ಧ ಮಾಡಿದ್ದೀನಿ, ಇಲ್ಲಿ ಇದನ್ನು ಅರ್ಧ ಮಾಡಿದ್ದೀನಿ ಅಲ್ವಾ, ಮಧ್ಯ ಬಿಂದು ಹಾಕಿದ್ದೀನಿ ಅಂತ ಹೇಳಿದ್ರೆ ಈ ಲೈನನ್ನು AB ಲೈನನ್ನು ಏನು ಮಾಡಿದ್ದೀನಿ? ಎರಡು ಭಾಗವಾಗಿ ಮಾಡಿದ್ದೀನಿ. ಸೊ AB ಸಮಾನಾಂತರ ಮೇಲೇನು ಮಧ್ಯಬಿಂದು ಹಾಕಿದ್ದೀವಲ್ವ, ಆಗ ನಾನು ಅರ್ಧ ಇದನ್ನು ABಯನ್ನೇ ನಾನು ಏನಂತ ಬರಿತೀನಿ? DC ಅಂತ ಬರಿತೀನಿ. ಹಾಫ್ ಆಫ್ DC, DCಯ ಅರ್ಧ ಭಾಗ. ಅದೇ ಥರ ಇದನ್ನು ಸಹ ಸಣ್ಣ ಚಿಹ್ನೆ, ಯಾಕಂದರೆ ಇಲ್ಲೂ ಮಧ್ಯಬಿಂದು ಹಾಕಿದ್ದೀನಿ, ಇಲ್ಲೂ ಬನ್ನಿ, ಆಗ ಇಲ್ಲಿ ಬರುವಂಥದ್ದು AB, half of AB ಏನು ಮೇಲೆ ಬರೆದಿರೋ ಅದೇ equal to half of DC ಬಾಹುಗಳು. ಎ ಬಿಯ ಅರ್ಧ ಬಾಹು ಅಂತ ಹೇಳಿದ್ರೆ ಎಲ್ಲಿ ಗಂಟ ಬರ್ತದೆ? ಇಲ್ಲಿಂದ ಇಲ್ಲಿ ಗಂಟ ಅಲ್ವಾ? ಎ ಇ ಮತ್ತು ಏನಾಗುತ್ತೆ, ಇಲ್ಲೊಂದು ನೋಡಿ ಎರಡು ಪಾಯಿಂಟ್ ಬರ್ತದೆ, ಎ ಮತ್ತು ಇದು ಪಾಯಿಂಟ್ ಲೈನ್ ಆಗುತ್ತೆ. ಆಮೇಲೆ ಇದು ಹಾಫ್, ಈ ಕಡೆ ಅರ್ಧ ಈ ಕಡೆ ಅರ್ಧ ಸಮ ಅಲ್ವಾ? ಆಗ ನಾನು ಹಾಫ್ ಆಫ್ ಎ ಬಿ ಅಂತ ಹೇಳಿದ್ರೆ AE equal to half of DC. DC ಅಂತ ಹೇಳಿದ್ರೆ ನಾನು FC ಅಂತ ಬರಿತೀನಿ ಮಕ್ಕಳೇ, ಬರಿಬೋದು ತಾನೆ? FC ಅಂತ ಬಂತು ನೋಡಿ ಮಕ್ಕಳೇ. ಇದನ್ನು ನೋಡಿದ ತಕ್ಷಣ AE ಸಮಾನಾಂತರ, ಇಲ್ಲೂ ನಾನು AB ಇದ್ದಲ್ಲಿ ಏನಂತ ಬರಿತೀನಿ? AE ಅಂತ ಬರಿತೀನಿ. ಸಮಾನಾಂತರ ಅರ್ಧ FC ಅಂತ ಹೇಳೋದನ್ನು ನಾನೇಂತ ಅರ್ಧ DC ಅಂತ ಬರಿತೀನಿ. ಒಂದು ಬಾಹುಗಳು ಪರಸ್ಪರ ಸಮಾನಾಂತರ ಮತ್ತು ಸಮ ಆಗಿದ್ದರೆ ನಾವೇನು ಬರ್ತೀವಿ? ಫಸ್ಟ್ ಏನು ಬರ್ತೀವಿ? ABCD ಒಂದು ಚತುರ್ಭುಜ, ಅದರಲ್ಲಿ ಎರಡು ಚತುರ್ಭುಜ ಅಂತ ಹೇಳಿದ ತಕ್ಷಣ ಅಭಿಮುಖ ಬಾಹುಗಳು ಸಮಾನಾಂತರ, ಅಭಿಮುಖ ಬಾಹುಗಳು ಸಮ. ಅದು ಇಲ್ಲಿ ಅಭಿಮುಖ ಬಾಹುಗಳು ಸಮಾನಾಂತರ, ಅಭಿಮುಖ ಬಾಹುಗಳು ಸಮ ಅಂತ ಹೇಳಿದ ತಕ್ಷಣ ನಾನು ಪ್ರೂವ್ ಮಾಡ್ತೀನಿ AECF ಒಂದು ಸಮಾನಾಂತರ ಚತುರ್ಭುಜ. ಕಾಣ್ತಾ ಇದೆಯಾ? AEEF ಒಂದು ಸಮಾನಾಂತರ ಚತುರ್ಭುಜ ಅಲ್ವಾ? ಪ್ಯಾರಲೋಗ್ರಾಮ್ ಅಂತ ಬರೆದ್ರೆ ಆಯಿತು. ಈಗ ಇದೆರಡು ಸಮಾನಾಂತರ ಅಂತ ಹೇಳಿದಾಗ ನಮಗೆ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾನಾಂತರ ಅಂತ ಗೊತ್ತಿದೆ. ಸಮಾನಾಂತರ ಚತುರ್ಭುಜ ಅಂತ ಹೇಳಿದ್ರೆ ಅಭಿಮುಖ ಬಾಹುಗಳು ಏನಾಗುತ್ತೆ? ಸಮ ಆಗಿರುತ್ತೆ ಮತ್ತು ಸಮಾನಾಂತರ ಆಗಿರುತ್ತೆ. ಅರ್ಥ ಆಯ್ತಲ್ವಾ? ಈಗ ನಾವೀಗ ತಗೋಬೇಕಾಗಿದ್ದು ಈ ಸಮಾನಾಂತರ ಚತುರ್ಭುಜ ಅಂತ ಬರ್ದಾದ್ಮೇಲೆ
ಬೇಕಾದಂತಹ ತ್ರಿಭುಜ ಯಾವುದು ಅಂತ ಹೇಳಿದ್ರೆ ಈ ತ್ರಿಭುಜವನ್ನು ತಗೊಳ್ಳೋಣ. ಇಲ್ಲಿ ABP ಅಲ್ವಾ? ಈ ತ್ರಿಭುಜವನ್ನು ತಗೊಂಡಾಗ, ABP ತ್ರಿಭುಜವನ್ನು ತಗೊಂಡಾಗ ಅಥವಾ APB ತ್ರಿಭುಜವನ್ನು ತಗೊಂಡಾಗ ನಾವೇನಂತ ತಗೊಳ್ತೀವಿ? AB ಇದು ಸಮಾನಾಂತರವಾಗಿದೆ ಅಲ್ವಾ APಗೆ. ಯಾಕೆ ಅಂತ ಹೇಳಿದ್ರೆ ಇದು ಸಮಾನಾಂತರ ಚತುರ್ಭುಜ ಅಂತ ನಾವು ಈಗ ತಾನೇ ಸಾಧಿಸಿದ್ದೀವಿ. AECF ಒಂದು ಸಮಾನಾಂತರ ಚತುರ್ಭುಜ, ಪ್ಯಾರಲೋಗ್ರಾಮ್ ಅಂತ ಸಾಧಿಸಿದ್ದೀವಿ. ಆಗ ಯಾವುದು AP ಏನಾಗಿರ್ತದೆ? EQ ಇದಕ್ಕೆ ಏನಾಗಿರ್ತದೆ? ಸಮಾನಾಂತರವಾಗಿರ್ತದೆ ಅಂತ ಬರ್ಕೊಂಡಿದ್ದೀನಿ. AB ಸಮಾನಾಂತರವಾಗಿದೆ. ಮತ್ತು ನನಗೆ ಗೊತ್ತು ಕೊಟ್ಟಿದ್ದಾರೆ ಅಲ್ಲಿ ಏನಂತ ಕೊಟ್ಟಿದ್ದಾರೆ? ಈ ಮಿಡ್ ಪಾಯಿಂಟ್ ಅಂತ ಕೊಟ್ಟಿದ್ದಾರಲ್ಲ, ಈ ಮಧ್ಯಬಿಂದು ಯಾವುದ್ರದ್ದು? ABದು ಮಧ್ಯಬಿಂದು. ಆಗ ಅದನ್ನು ಬರಿಬೇಕಲ್ಲ. ಆಗ ಈ ಮಧ್ಯಬಿಂದು ಆಯಿತು ABದು. ಆಮೇಲೆ ನೆಕ್ಸ್ಟ್ ಏನಾಗುತ್ತೆ? ಆದ್ದರಿಂದ ನಮಗೇನು ಗೊತ್ತು? Q ಸಹ ಮಧ್ಯಬಿಂದು ಆಗಿರ್ತದೆ. ನಾವು ಕಲ್ತಿದ್ದೀವಿ ಅಲ್ವಾ? ಯಾವ ಇದರ ವಿಲೋಮದ ಮಧ್ಯಬಿಂದುವಿನ ವಿಲೋಮ ನಿಯಮದ ಪ್ರಕಾರ ಇದು ಸಮಾನಾಂತರ ಅಂತ ಹೇಳಿದ ತಕ್ಷಣ Q ಯಾವುದರ ಮಧ್ಯಬಿಂದು? Q PBಯ ಮಧ್ಯಬಿಂದು, Q PBಯ ಮಧ್ಯಬಿಂದು ಆಗಿರ್ತದೆ. ಆಗ ನಾನು ಏನಂತ ಬರಿಬೋದು? PQ Equal to QB ಅಂತ ಬರಿಬೋದು ಅಲ್ವಾ? ಇಲ್ಲಿಂದ ಇಲ್ಲಿ ತನಕ PQ equal to QB. ಇದು ಎಲ್ಲಿಂದ ಬಂತು ಅಂತ ಹೇಳಿದ್ರೆ ಮಧ್ಯಬಿಂದು ಪ್ರಮೇಯದ ವಿಲೋಮ. ಯಾವುದ್ರದ್ದು ವಿಲೋಮ? ಮಧ್ಯಬಿಂದು ಪ್ರಮೇಯ, converse of mid point theorem, ಮಧ್ಯಬಿಂದು ಪ್ರಮೇಯ. ಓಕೆ, ಯಾವುದ್ರದ್ದು ವಿಲೋಮ? ಮಧ್ಯಬಿಂದು ಪ್ರಮೇಯದ ವಿಲೋಮದ ಪ್ರಕಾರ. ಫಸ್ಟು ಇದು ನಮಗೆ ಗೊತ್ತಿರೋದನ್ನೇ ಮಕ್ಕಳು, ನಾವು ಲಾಸ್ಟ್ ಕ್ಲಾಸಲ್ಲಿ ಕಲ್ತ್ಕೊಂಡ್ಬಂದಿದ್ದೀವಿ, ಅದನ್ನೇ ಬರೆಯೋದು. ಈಗ ಫಸ್ಟ್ ಈ ಮಧ್ಯಬಿಂದು ಅಂತ ನಾವು ಅಲ್ಲಿ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ, ಅದರಿಂದ ಕ್ಯೂ ಯಾಕೆ ಅಂತ ಹೇಳಿದ್ರೆ ನಾನು ಇದೆರಡು ಸಮಾನಾಂತರ ಅಂತ ಹೇಳಿದ್ದೀನಿ. ಆಗ ಕ್ಯೂ ಏನಾಗಿರ್ತದೆ? ಮಧ್ಯಬಿಂದು ಯಾವುದ್ರದ್ದು? PB ಇದು ಅಂತ ಬರೀತೀರ. ಆಗ ನಾನು PQ equal to QB ಅಂತ ಮಧ್ಯಬಿಂದು ಎರಡು ಒಂದು ಲೈನನ್ನು ಮಧ್ಯಬಿಂದು ಹಾಕಿದ ತಕ್ಷಣ ಇಲ್ಲಿಂದ ಇಲ್ಲಿ ಗಂಟ ಇಲ್ಲಿಂದ ಇಲ್ಲಿ ಗಂಟ ಸಮ ತಾನೆ, ಹಾಗೆ ತಾನೆ PB ಇಲ್ಲಿ PQ ಇಲ್ಲಿಂದ ಇಲ್ಲಿ ತನಕ ಇಲ್ಲಿಂದ ಇಲ್ಲಿ ಗಂಟ ಸಮ. ಆದ್ದರಿಂದ ಅಲ್ಲಿಗೆ ಮುಗೀತು. ನೆಕ್ಸ್ಟ್ ತ್ರಿಭುಜ ತಗೊಳ್ಬೇಕಾಗಿದ್ದು ನಮಗೆ ಗೊತ್ತಿದೇನು? PF ಸಮಾನಾಂತರವಾಗಿದೆ ಈ QC ಅಂತ ನಾವೀಗ ತಾನೇ ಇದೊಂದು ಪ್ಯಾರಲೋಗ್ರಾಮ್ ಅಂತ ಇದ್ರದ್ದು ಭಾಗ ತಾನೇ ಮಕ್ಕಳೇ. ಆಗ ನಮಗೆ PF ಸಮಾನಾಂತರವಾಗಿರ್ತದೆ QCಗೆ, ನಮ್ಗೆ ಗೊತ್ತಿದೆ. ಆದ್ದರಿಂದ ನಾವೇನಂತ ಬರಿತೀನಿ? F ಕೊಟ್ಟಿದ್ದಾರೆ, ಮಧ್ಯಬಿಂದು ಅಂತ ಬರಿತೀರ. ಇದೇ ಥರ ಸೇಮ್ ಇಲ್ಲಿ ಏನು ಬರ್ದಿರೋ ಅದೇ ಥರ ಬರಿತೀರ ಮಕ್ಕಳೇ. ಪ್ರೀವಿಯಸ್ ಪ್ರಾಬ್ಲಮ್ಗೆ ಹೇಗೆ ಬರ್ದಿದ್ರು ಹಾಗೆ ಬರಿತೀರ. ಇಲ್ಲಿ ಈ ಮಧ್ಯಬಿಂದು, ಇಲ್ಲಿ ಯಾವುದು ಎಫ್ ಮಧ್ಯಬಿಂದು, DCದು ಮಧ್ಯಬಿಂದು ಎಫ್ ಅಂತ ಕೊಟ್ಟಿದ್ದಾರಲ್ಲ, CD ಬಾಹ್ಯ ಮಧ್ಯಬಿಂದು ಎಫ್ ಅಂತ ಕೊಟ್ಟಿದ್ದಾರಲ್ವ, ಇಲ್ಲಿ ಎಫ್ ಅಂತ ಕೊಟ್ಟಿದ್ದಾರೆ, ಯಾವುದದು? CDದು, ಅದನ್ನು ಬರಿತಿದ್ದೀರಾ. ಎಫ್ ಯಾವುದರ ಮಧ್ಯಬಿಂದು? DCಯ ಮಧ್ಯಬಿಂದು, ಅಂದರೆ ಮಿಡ್ ಪಾಯಿಂಟ್ ಅಂತ. ನೆಕ್ಸ್ಟ್ ಏನು ಬರಿತೀರಾ? ಆದ್ದರಿಂದ ಪಿ ಯಾವುದರ ಮಧ್ಯಬಿಂದು? DQದು ಮಧ್ಯಬಿಂದು. ಆದ್ದರಿಂದ DP equal to PQ, equation number 2. ಯಾಕೆ ಅಂತ ಗೊತ್ತಾಯ್ತಲ್ಲ, ಮಧ್ಯಬಿಂದು ಆಗಿರೋದು ಇದು ಸಮಾನಾಂತರ ಚತುರ್ಭುಜ, ಸಮಾನಾಂತರ ಅಂತ ಪ್ರೂವ್ ಮಾಡಿದ್ದೀವಿ. ಈ ರೇಖೆ ಮತ್ತು ಈ ರೇಖೆ ಏನಾಗಿರ್ತದೆ? ಸಮಾನಾಂತರವಾಗಿರ್ತದೆ. ಯಾಕೆಂದರೆ ನಮಗೆ ಮೇಲಿನಿಂದ ನಮಗೆ ಗೊತ್ತಿದೆ, ಅದನ್ನು ಬರ್ಕೊಳ್ಳಿ. ಬೇಕಾದರೆ PF ಇಲ್ಲಿ ಬರಿಬೇಕು, PF ಸಮಾನಾಂತರ QC ಅಲ್ವಾ? ಈ ಲೈನ್ PFಗೆ ಸಮಾನಾಂತರವಾಗಿದೆ, QCಗೆ ಇಲ್ಲ ಸಮಾನಾಂತರ ಆಗಿರೋದ್ರಿಂದ ಎಫ್ ಏನಾಗಿದೆ? ಮಧ್ಯಬಿಂದು ಯಾವುದ್ರದ್ದು? DCದು. ಆಮೇಲೆ ನಾವು ಇಲ್ಲಿ ಪಿನ ಮಧ್ಯಬಿಂದು ಯಾವುದ್ರದ್ದು? DQದು ಅಂತ ತಗೊಳ್ತೀವಿ. ಇಲ್ಲಿ ಅದು ಮಧ್ಯಬಿಂದು ಪ್ರಮೇಯದ ವಿಲೋಮದ ಪ್ರಕಾರ ಅಂತ ಬರಿಬೇಕು. 1 ಮತ್ತು 2ರಿಂದ DP ಯಾವ್ದು ಎರಡು ಸಲ ಬಂದಿದೆ? PQ ಮತ್ತು PQ, ಅದನ್ನು ಬಿಡ್ತೀನಿ. ಒಂದು ಸಲ PQ ಬರೆದಿದ್ದೀನಿ. ನೆಕ್ಸ್ಟ್ QB ಇಲ್ಲಿಂದ ತಗೊಳ್ತೀನಿ, PQ DP ಇಲ್ಲಿಂದ ತಗೊಳ್ತೀನಿ. DP ಇದು ಅಲ್ವಾ, ಇಲ್ಲಿಂದ ಎ ಪ್ರೂವ್ ಆಗಿದೆ ತಾನೆ, ಹೆನ್ಸ್ ಪ್ರೂವ್ಡ್, ಸಾಧಿಸಿದೆ.
ಪ್ರಶ್ನೆ, ABCಯು ಕೋನ C ಲಂಬಕೋನವನ್ನು ಹೊಂದಿರುವ ಒಂದು ಲಂಬಕೋನ ತ್ರಿಭುಜವಾಗಿದೆ. ಇಲ್ಲಿ ಲಂಬಕೋನ ತ್ರಿಭುಜ ಬಿಡಿಸ್ಕೊಳ್ಬೇಕು ನಾವು. ಒಂದು ಲಂಬಕೋನ ತ್ರಿಭುಜವನ್ನು ಬಿಡಿಸ್ಕೊಳ್ಳಿ. ಒಂದು ಲಂಬಕೋನ ನೋಡಿ ಮಕ್ಕಳೇ, ಇಲ್ಲಿ ತ್ರಿಭುಜ ABCಯು ಒಂದು ABC ಏನಾಗಿದೆ, ಒಂದು ಲಂಬಕೋನ ತ್ರಿಭುಜವಾಗಿದೆ. ಇಲ್ಲಿ ಈ C ಕೋನದಲ್ಲಿ ಏನಾಗಿದೆ, ಲಂಬಕೋನವಾಗಿದೆ ಅಂತ ಕೊಟ್ಟಿದ್ದಾರೆ. ಪ್ರಶ್ನೆಯನ್ನು ಓದ್ಕೊಳ್ಳಿ. C ಅಲ್ಲಿ ಏನಾಗಿದೆ, 90 ಡಿಗ್ರಿ ಇರ್ತದೆ. Right angle triangle at C, ಸಿಯಲ್ಲಿ 90 ಡಿಗ್ರಿ ಇರ್ತದೆ. ರೈಟ್, ಇಲ್ಲೊಂದು ಬಿಟ್ಟು ಹೋಗಿದೆ ಮಕ್ಕಳೇ. ABಯ ಮಧ್ಯಬಿಂದು M ಆಗಿದೆ ಆಯಿತಾ. ಮತ್ತು BCಗೆ ಸಮಾನಾಂತರವಾಗಿ ಎಳೆದ ರೇಖೆ, ಇಲ್ಲಿಂದ ಎಳೆದ ರೇಖೆಯು ACಯನ್ನು D ಬಿಂದುವಿನಲ್ಲಿ ಛೇದಿಸ್ತದೆ ಅಂತ ಆಗಬೇಕಿತ್ತು. ಓಕೆ, ಆಗ ACಯ ಮಧ್ಯಬಿಂದು D ಅಂತ ಸಾಧಿಸಿ. ಈಗ ನಮಗೆ ಗೊತ್ತಿದೆ, ಫಸ್ಟೇ ನಾವು ಕಲ್ತಿದ್ದೀವಿ, ನಾವು ಎಲ್ಲ ಲೆಕ್ಕದಲ್ಲೂ ಅದೇ ಮಾಡ್ಕೊಂಡು ಬಂದಿದ್ದೀವಿ. ಆದ್ದರಿಂದ ನಾನು ಡೈರೆಕ್ಟಾಗಿ ಬರಿತೀನಿ. ACಯ ಮೊದಲನೇ DM ಸಮಾನಾಂತರ CB ಅಲ್ವಾ. ಇಲ್ಲಿ ಸಮಾನಾಂತರವಾಗಿ ಎಳೆದಿದೆ ಅಂತ ಕೊಟ್ಟಿದ್ದಾರೆ, ಇಲ್ಲೇ ಬರ್ಸಿದ್ದೀನಿ. ಏನಂತ ಬರ್ತೀನಿ, ಇಲ್ಲೇ ನಾನು ತೊಗೊಂಡಿದ್ದು DM ಸಮಾನಾಂತರ CB. ಇದನ್ನು ಪ್ರೂವ್ ಮಾಡಬೇಕಾಗಿರೋದು ನಾನು ಫಸ್ಟ್ ಒನ್ನಿಗೆ. ಆಗ DM ಸಮಾನಾಂತರ C, ಇದನ್ನು ಏನಂತ ಕೊಟ್ಟಿದ್ದಾರೆ ಅವರು, M ಮಧ್ಯಬಿಂದು ಅಂತ ಕೊಟ್ಟಿದ್ದಾರಾ ಅವ್ರು ಕೊಟ್ಟಿರೋದು. ಅದನ್ನು ಅಲ್ಲಿಂದನೇ ತಗೊಳ್ತೀನಿ. M A ಬಿಯ M, A ಬಿಯ ಮಧ್ಯಬಿಂದು. ಕರೆಕ್ಷನ್ ಮಾಡ್ಕೊಳ್ಳಿ, ಕ್ವಶನ್ ತಪ್ಪಾಗಿದೆ ಸ್ವಲ್ಪ. ನಾನು ಇಲ್ಲಿ ಮಧ್ಯಬಿಂದು ಬಿಟ್ಕೊಳ್ಳಿಕ್ಕೆ ವಿಕರ್ಣದ ಮೇಲೆ ಒಂದು ಮಧ್ಯಬಿಂದು ಎಮ್ ಅನ್ನು ಗುರುತಿಸಿದೆ ಅಂತ ಕೊಟ್ಟಿದ್ದಾರೆ ಅಲ್ಲಿ. ಅದು ಆಗ ವಿಕರ್ಣದ ಮೇಲೆ ಆಗ ಎಮ್ ಮಧ್ಯಬಿಂದು ಆಯಿತು. ವಿಕರ್ಣದ ಮೇಲೆ ಎಮ್ ಇದೆ, ಇದು ಮಧ್ಯಬಿಂದು, ಇದು ಮಿಡ್ ಪಾಯಿಂಟ್ ಆಯಿತು. ಎಮ್ ಮಧ್ಯಬಿಂದು ಆದಾಗ ಇದು ಸಮಾನಾಂತರ ಅಂತ ಬೇರೆ ಕೊಟ್ಟಾಗ ನಾನೇನಂತ ಬರಿಬೋದು, ಡಿ ಸಹ ಮಧ್ಯಬಿಂದು ಅಂತ ಬರಿಬೋದು ತಾನೆ. ಡಿಯು ACಯ ಮಧ್ಯಬಿಂದು ಅಂತ ಬರಿತೀನಿ. ಹೇಗೆ ಬಂತು ನಿಮಗೆ? ಇದನ್ನು ವಿಲೋಮ ಪ್ರಮೇಯ, ಮಧ್ಯಬಿಂದುವಿನ ವಿಲೋಮ ಪ್ರಮೇಯದ ಪ್ರಕಾರ ಮಧ್ಯಬಿಂದು,
ಓಕೆ, ಮಧ್ಯಬಿಂದು ಪ್ರಮೇಯದ ವಿಲೋಮದ ಪ್ರಕಾರ ಅಂತ ಬರ್ದಿ. ಡಿ ಮಧ್ಯಬಿಂದು ಮೊದಲನೇದು ಮುಗೀತು. ಎರಡನೇದು ಕೇಳಿದ್ದಾರೆ, ಏನಂತ ಕೇಳಿದರೆ D A M D, ಎರಡನೇದಕ್ಕೆ M D, M D ಎಲ್ಲಿದೆ, MD ಇದೇನಾಗಿದೆ, ಇದನ್ನೇ ಇದು ಲಂಬವಾಗಿದೆ, ಪರ್ಪೆಂಡಿಕ್ಯುಲರ್ ಅಂತ ಹೇಳಿದರೆ ಎಲ್ಲಿಗೆ ಇದು ಲಂಬವಾಗಿದೆ, ಇದು 90 ಡಿಗ್ರಿ, ಇದು 90 ಡಿಗ್ರಿ ಇದೆ ಅಂತ ಸಾಧಿಸ್ತಾರೆ.
ಇದನ್ನು ನೋಡಿದ ತಕ್ಷಣ ಮಕ್ಕಳೇ ನೀವು ಫಸ್ಟೇ ಬರೆದಿದ್ರೆ ಏನಂತ ಬರೆದ್ರ, DM ನಮಗೆ ಗೊತ್ತಿದೆ, ಇಲ್ಲೇ ಪ್ರಶ್ನೆಯಲ್ಲೇ ಕೊಟ್ಟಿರೋದು. ಏನಂತ ಕೊಟ್ಟಿದ್ದಾರೆ, DM ಸಮಾನಾಂತರ CB ಅಂತ ಕೊಟ್ಟಿದ್ದಾರೆ, ಹೌದಾ? DM ಸಮಾನಾಂತರ ನೋಡಿ ಈ ರೀತಿ ಫುಲ್ ಇದೆ, DM ಸಮಾನಾಂತರ CB, ಇದು DM. ಈಗ ಈ ಲೈನನ್ನು ನಾನು ಇಲ್ಲಿ ಎಳ್ದಿದ್ದೀನಲ್ವ, ಇದು ಸ್ವಲ್ಪ ಉದ್ದ ಇತ್ತು ಅಂತ ತಿಳ್ಕೊಳ್ಳಿ, ಹಾಗೆ ತಿಳ್ಕೊಳ್ಳಿ. ಆಗ ಈ ಕೋನ ಸಮಾನಾಂತರ ಆದರೆ ಇದನ್ನು ಟ್ರಾನ್ಸ್ವರ್ಸಲ್ ಅಂತ ಹೇಳಿದ್ರೆ, ಈ ಡಿ ಮತ್ತು ಎಮ್ ಅನ್ನು ಛೇದಕ ರೇಖೆ ಅಂತ ಹೇಳಿದ್ರೆ ಏನಂತ ಬರೀತೀರಾ, ಈ DM transversal ಅಂತ ಬರ್ಕೊಳ್ಳಿ, ಅಥವಾ DM ಛೇದಕ ರೇಖೆ. DM ಏನಾಗಿದೆ, ಛೇದಕ ರೇಖೆ. ಓಕೆ, DM ಏನಾಗಿದೆ? ಛೇದಕ ರೇಖೆ ಆಗಿರೋದ್ರಿಂದ ಕೋನ ಡಿ ಅಲ್ವಾ, ಅಥವಾ ಇದನ್ನು 1 ಅಂತ ಹಾಕೊಳ್ಳಿ, ಮೇಲೆ ಕೋನ 1 ಅಂತ ಹಾಕೊಳ್ಳಿ, ಕೋನ 2 ಅಂತ ಹಾಕೊಳ್ಳಿ, ಅದೇ ತುಂಬ ಈಸಿ ನಮಗೆ. ಯಾಕೆ ಅಂತ ಗೊತ್ತು ನಮಗೆ, ಇಲ್ಲಿ ಸಿ 90 ಡಿಗ್ರಿ ಅಂತ ಕೊಟ್ಟಿದ್ದೀನಿ, ಅರ್ಥ ಆಯ್ತಲ್ವಾ? ಲಂಬಕೋನ ಸಿ ಲಂಬಕೋನವಾಗಿದೆ, ರೈಟ್ ಆ್ಯಂಗಲ್ಡ್ ಎಟ್ ಸಿ ಅಂತ ಹೇಳಿದ್ರೆ ಇಲ್ಲಿ 90 ಡಿಗ್ರಿ ಇದೆ. ಸೊ ನಾನೇನಂತ ಬರಿತೀನಿ, ಆ್ಯಂಗಲ್ 1 ಕೋನ 1 ಈಕ್ವಲ್ ಟು ಕೋನ 2 ಈಕ್ವಲ್ ಟು ಎಷ್ಟಾಯಿತು? 90 ಡಿಗ್ರಿ. 90 ಡಿಗ್ರಿ ಅಂತ ಹೇಳಿದ ತಕ್ಷಣ ಏನಾಯಿತು? MD ಲಂಬ ಪರ್ಪೆಂಡಿಕ್ಯುಲರ್ AC prove ಆಯ್ತಲ್ವಾ? ಎಷ್ಟು ಈಸಿ ಅಲ್ವಾ? ಹಾಂ, MD ಲಂಬ ಆಯಿತು. ಈಗ next last one, third one ಹೇಗೆ ಮಾಡ್ತೀರಾ ನೋಡೋಣ. ಥರ್ಡ್ ಒನ್ ಏನೇನಿದೆ ಅದನ್ನು ನೋಡ್ಕೊಂಡು ಈಸಿಯಾಗಿ ಮಾಡಿಬಿಡ್ಬೋದು ನೋಡೋಣ.
ಈಗ ನಾವು ಇದನ್ನು ಪ್ರೂವ್ ಮಾಡಬೇಕು ಅಂದರೆ ಬರ್ಕೊಳ್ಳಿ, equal to MA equal to half of ABಯ ಅರ್ಧ ಇರ್ತದೆ. ಅಂದರೆ ಈಗ ನಮಗೆ ಗೊತ್ತಿದೆ, ಒಂದು ಇದನ್ನು ಮಾಡಬೇಕಾದ್ರೆ ಇಲ್ಲೊಂದು ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು, ಇಲ್ಲೊಂದು ಇದನ್ನು ಈ ರೀತಿ ಜಾಯಿನ್ ಮಾಡ್ಕೋಬೇಕು. ಓಕೆ, ಈಗ ಎರಡು ತ್ರಿಭುಜ ಆಯಿತು ಮಕ್ಕಳೇ. ಯಾವ ತ್ರಿಭುಜ ತಗೊಳ್ಬೇಕಾಗಿದ್ದು? ತ್ರಿಭುಜ ADM ಅಂತೇಳುವಂಥ ತ್ರಿಭುಜ, ತ್ರಿಭುಜ ADM, ಇನ್ನೊಂದು ತ್ರಿಭುಜ ಈ ಕಡೆದು, ಇಲ್ಲೊಂದು ತ್ರಿಭುಜ ಇದೆ, ಇಲ್ಲೊಂದು ಕೆಳಗೊಂದು ತ್ರಿಭುಜ ಇದೆ. ಆಗ ಡಿ ತ್ರಿಭುಜ DCM ನಮಗೆ ಗೊತ್ತು. ಈಗ M is the mid point ಅವ್ರು ಕೊಟ್ಟಿದ್ದಾರೆ. ನಾವೀಗ ಇದನ್ನು ಪರ್ಪೆಂಡಿಕ್ಯುಲರ್ ಅಂತೆಲ್ಲ ಪ್ರೂವ್ ಮಾಡಿರೋದ್ರಿಂದ ನಮಗೆ ಗೊತ್ತು D is the mid point, ಹೌದಲ್ವ? ಡಿಯು ಮಧ್ಯಬಿಂದು, ಇದರಲ್ಲಿ ಡಿ ಮಧ್ಯಬಿಂದು ಆಗಿರೋದ್ರಿಂದ ನಾನು ಬರಿತೀನಿ AD equal to DC ಆಗುತ್ತೆ. ನಮಗೇನಿಲ್ಲ, ಎರಡು ತ್ರಿಭುಜ, ಈ ತ್ರಿಭುಜ ಮತ್ತು ಈ ತ್ರಿಭುಜ ಸರ್ವಸಮಾನ ಸಾಧಿಸಿದ್ರೆ ಮುಗ್ದೋಯ್ತು, ಅರ್ಥ ಆಯ್ತಲ್ವ? ಈಗ ನಮ್ಗೆ ಯಾವುದು ಕಾಮನ್ ಆಗಿದೆ ಮಧ್ಯದಲ್ಲಿರುವಂಥದ್ದು DM ಅಲ್ವಾ? ನಾವು ಇದನ್ನು DM ಅನ್ನು ನಾವು ಏನಂತ ಇದು ಮಧ್ಯದಲ್ಲಿರುವಂತಹ DM ಏನಂತ ಬರಿತೀವಿ, ಎರಡಕ್ಕೂ ಕಾಮನ್, ಈ ತ್ರಿಭುಜಕ್ಕೂ ಈ ತ್ರಿಭುಜಕ್ಕೂ ಸಾಮಾನ್ಯವಾಗಿರುವಂಥದ್ದು, ಅದರಿಂದ DM ಸಾಮಾನ್ಯ ಅಂತ ಬರಿತೀವಿ. ಆಲ್ರೆಡಿ ನಾವು ಮೇಲೆ ಕೊಟ್ಟಿದ್ದೀವಿ ಇಲ್ಲಿ ಲಂಬ ಕೋನ 1 ಈಕ್ವಲ್ ಟು ಕೋನ 90 ಡಿಗ್ರಿ ಅಂತ, ಅಷ್ಟನ್ನೇ ಬರೆದ್ರೆ ಆಯ್ತು. ಇಲ್ಲಿ ಈಗ ಈಕ್ವಲ್ ಟು DM ಏನಂತ ಬರಿತೀರಾ? ಸಾಮಾನ್ಯ ಅಂತ ಬರಿತೀರ, ಏಕೆ ಕಾಮನ್ ಸಾಮಾನ್ಯ. ನೆಕ್ಸ್ಟು ಇಲ್ಲಿ ಒಂದು ಕೋನ 1, ಇದು ಕೋನ 2. ಆಗ ಕೋನ 1 ಸಮ ಕೋನ 2, angle 1 equal to angle 2. ಇಷ್ಟ ಆಗುವಾಗ ನೋಡಿ, ಈ ಸೈಡ್ ತೊಗೊಂಡಿದ್ದೀನಿ, ಈ ಸೈಡ್ ತೊಗೊಂಡು ಈ ಸೈಡ್ ಇನ್ಕ್ಲೂಡಿಂಗ್, ಆಗ ಯಾವ SAS ಅಲ್ವಾ ಸಮ ಏನಂತ ತಗೊಳ್ತೀರಾ? SAS ಅಂತೇಳಿದ್ರೆ ಬಾಹು ಕೋನ ಬಾಹು ಆಧಾರದ ಪ್ರಕಾರ ಈ ಎರಡು ತ್ರಿಭುಜಗಳು ತೊಗೊಂಡಿರುವಂತಹ ಮೇಲೆ ತೊಗೊಂಡಿದ್ದೀರಲ್ಲ ಆ ಎರಡು ತ್ರಿಭುಜಗಳು ಏನಂತ ಬರಿತೀರಾ? ತ್ರಿಭುಜ
ADM ಸರ್ವಸಮ ತ್ರಿಭುಜ DCM. ಎರಡು ತ್ರಿಭುಜ ಸರ್ವಸಮ ಅಂತಂದರೆ ಅದಕ್ಕೆ ಆಗಿರೋ ಉಳಿದ ಬಾಹುಗಳು ಇದನ್ನೇ ಹೇಳಿದ್ದೀನಿ, ಇದನ್ನೇ ಹೇಳಿದ್ದೀನಿ. ಆಗ ಉಳಿದ ಬಾಹು ಯಾವುದು? ಇದೊಂದೇ ಉಳ್ಕೊಂಡಿರೋದು. AM ಸಮ BC. ಆದ್ದರಿಂದ AM ಸಮ, ಸಾರಿ BC ಅಲ್ಲ, AM ಸಮ MC. ಅದು ಯಾವುದಕ್ಕೆ? ಹಾಫ್ ಆಫ್ AB. ಹೇಗೆ ಹಾಫ್ ಆಫ್ AB ಅಂತ ಹೇಳ್ತೀರಾ? AM ಅಂತ ಹೇಳಿದ್ರೆ ಹಾಫ್ ಆಫ್ AB ಅಲ್ವಾ? ಆಗ ಎರಡೂ ಸಹ ಹಾಫ್ ಆಫ್ AB ಅಂತ ಸಾಧಿಸ್ತು, ಮುಗೀತು ಇಲ್ಲಿ.